ಎಲ್ಲ ರಾಯರ ಭಕ್ತರಿಗೂ ಸಹ ನನ್ನ ನಮಸ್ಕಾರ. ರಾಯರನ್ನು ಯಾರೆಲ್ಲ ಆರಾಧನೆ ಮಾಡ್ತೀರಾ ಅವರು ವಾಯುದೇವರನ್ನೂ ಸಹ ಆರಾಧನೆ ಮಾಡಿದ್ರೆ ನಿಮ್ಮ ಕಷ್ಟಗಳು ಬೇಗ ಕಳೆದು ಜೀವನದಲ್ಲಿ ಬಹಳ ಬೇಗ ಒಳಿತನ್ನು ಕಾಣ್ತೀರ. ಯಾಕೆ ಅಂತಂದರೆ ರಾಯರು ಎಲ್ಲಿರ್ತಾರೋ ಅಲ್ಲಿ ಹನುಮದೇವರು ಇರ್ತಾರೆ. ರಾಯರಲ್ಲಿ ನಾವೇನೆಲ್ಲ ಕಷ್ಟಗಳನ್ನ ನಿವೇದನೆ ಮಾಡಿಕೊಂಡಾಗ ಅಲ್ಲಿ ಕೆಲವೊಂದು ವಾಮಾಚಾರಗಳಿಗೆ ಸಂಬಂಧಪಟ್ಟಂತಹ ಕಷ್ಟ ಇರ್ಬೋದು ಅಥವಾ ಗ್ರಹಬಾಧೆಗಳಿಗೆ ಸಂಬಂಧಪಟ್ಟಂತಹ ಕಷ್ಟ ಇರ್ಬೋದು. ಇದೆಲ್ಲ ಕಷ್ಟಗಳನ್ನು ನಾವು ಕಳೀರಿ ಅಂತೇಳಿ ರಾಯರನ್ನು ಕೇಳಿಕೊಂಡ್ರೆ ರಾಯರು ವಾಯುದೇವರಲ್ಲಿ ಕೇಳ್ಕೊತಾರೆ. ಆಗ ನಾವು ರಾಯರೊಟ್ಟಿಗೆ ಈ ಸ್ವಾಮಿಯನ್ನೂ ಸಹ ಪೂಜೆ ಮಾಡಿದ್ದಾಗ ಬಹಳ ಬೇಗ ನಮ್ಮ ಕಷ್ಟ ಕರಗ್ತಾ ಬರುತ್ತೆ. ನೋಡಿ, ಯಾರೆಲ್ಲ ರಾಯರ 21 ದಿನದ ಪೂಜೆ ಇರ್ಬೋದು ಅಥವಾ 48 ದಿನದ ವ್ರತ ಇರ್ಬೋದು ಅಥವಾ 7, 11 ಗುರುವಾರ ರಾಯರಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಯಾವ ಸೇವೆ ವ್ರತ ಮಾಡ್ತಾ ಇದ್ದಾಗ ಆ ವ್ರತವನ್ನು ಮಾಡುವಂತಹ ಮಧ್ಯದ ದಿನಗಳಲ್ಲಿ ಶನಿವಾರ ನಿಮಗೆ ಸಿಗುತ್ತೆ. ಆ ಶನಿವಾರದಂದು ನಾನು ಹೇಳ್ಕೊಡುವಂತಹ ರೀತಿಯಲ್ಲಿ ಪೂಜೆಯನ್ನು ಮಾಡಿ. ನೀವು ರಾಯರಿಗೆ ಆ ವ್ರತಕ್ಕೆ ಏನು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಅದು ಈಡೇರೋದಕ್ಕೆ, ಅಂದರೆ ಅವ್ರಿಗೂ ಸಹ ಈಡೇರಿಸೋದಕ್ಕೆ ಸುಲಭ ಆಗುತ್ತೆ, ಬೇಗ ನಮ್ಮ ಕಷ್ಟ ಕಳೆಯುತ್ತೆ. ಯಾವುದೇ ರಾಯರ ವ್ರತಗಳನ್ನು ಮಾಡಿದ್ರೂ ಸಹ ರಾಯರು 9 ಗ್ರಹಗಳ ಬಳಿನೂ ಸಹ ನಮ್ಮ ಗ್ರಹಚಾರಗಳ ಲೆಕ್ಕವನ್ನು ಕೇಳ್ತಾರೆ. ಅಂದರೆ ನಿಮಗೇನೋ ಒಂದು ಕಷ್ಟ, ತಡಿಲಾರ್ದಿಲ್ದಿರೋಂತಹ ಕಷ್ಟವನ್ನು ಕಳೀರಿ ಅಂತ ಹೇಳಿ ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆ ಸೇವೆನ ಮಾಡ್ತೀರ. ನೋಡಿ, ಪ್ರತಿಯೊಬ್ಬ ಮನುಷ್ಯನ ಸುತ್ತಲೂ ಸಹ ಒಳ್ಳೆ ಗ್ರಹಗಳು ಮತ್ತು ಕೆಟ್ಟ ಗ್ರಹಗಳ ಸಂಚಾರ ಫಲ ಇರುತ್ತೆ. ರಾಯರು ನಮ್ಮ ಗ್ರಹಗತಿಗಳು ಅಂದರೆ ನಮ್ಮ ಸುತ್ತ ಏನು ಗ್ರಹಗತಿಗಳಿರುತ್ತೆ, ನಾವು ಸೇವೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಅವುಗಳನ್ನ ಕೇಳ್ತಾರಂತೆ, ಏನು ಕಾರಣದಿಂದ ಈ ಕಷ್ಟವನ್ನು ಇವ್ರಿಗೆ ನೀವು ಕೊಟ್ಟಿದ್ದೀರಾ, ಕಾರಣ ಏನು, ತೊಂದರೆ ಏನು ಅನ್ನುವಂತಹದ್ದು. ಆ ಗ್ರಹಗತಿಗಳಿಂದ ನಿಮಗೆ ಆ ಕಷ್ಟದಿಂದ ಬಿಡುಗಡೆ ಬೇಕು ಅಂತಂದಾಗ ನೀವು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಲೇಬೇಕು. ಯಾಕೆ ಅಂತಂದರೆ ಆಂಜನೇಯ ಸ್ವಾಮಿಯನ್ನು ಯಾರು ನಿಷ್ಠೆಯಿಂದ ಪೂಜಿಸ್ತಾರೋ ಅವರಿಗೆ ಈ ಗ್ರಹಗಳು ಹೆಚ್ಚಿನ ಬಾಧೆಯನ್ನು ಕೊಡೋ ಹಾಗೆ ಇಲ್ಲ. ಹಾಗಾಗಿ ರಾಯರ ವ್ರತದ ಜೊತೆಗೆ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತಾ ಹೋದಂಗೆ ನಿಮಗೆ ಏನು ಈ ಗ್ರಹಗತಿಗಳು ಕಷ್ಟ ತಂದೊಡ್ಡಿರ್ತವಲ್ವ, ಅದು ಆ ಕಷ್ಟವನ್ನು ಕೊಡೋದನ್ನು ತಾನಾಗಿಯೇ ನಿಲ್ಲಿಸುತ್ತೆ. ಮುಂದೆ ಹೇಗೆ ನೀವು ಪೂಜೆ ಮಾಡಬೇಕು ಆಂಜನೇಯ ಸ್ವಾಮಿಯನ್ನು? ರಾಯರ ವ್ರತ ಮಾಡ್ತಾ ಇರುವಂತಹವರೇ ಇರ್ಬೋದು, ಅಥವಾ ರಾಯರ ಸೇವೆ ಮಾಡ್ತಾ ಇದ್ದೀವಿ, ಆಂಜನೇಯ ಸ್ವಾಮಿಯನ್ನು ನಾವು ಪೂಜಿಸೋದು ಹೇಗೆ ಗೊತ್ತಿಲ್ಲ ಅನ್ನುವಂಥವ್ರು ಸಹ ಈ ರೀತಿ ಶನಿವಾರ ದಿನ ಪೂಜೆಯನ್ನು ಮಾಡಿ.
ಆಂಜನೇಯ ಸ್ವಾಮಿಯ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ ನಾವು. ಯಾಕೆ ಅಂತಂದರೆ ಪ್ರತಿನಿತ್ಯವೂ ಸಹ ಆ ಸ್ವಾಮಿಯ ಫೋಟೋಗೆ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡೋದ್ರಿಂದಲೇ ಜೀವನದಲ್ಲಿ ನಾವು ಎಷ್ಟೋ ಒಳಿತನ್ನು ಕಾಣ್ಬೋದು. ಮನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಅಷ್ಟೇ. ಈಗ ನಾನು ಈ ವಿಡಿಯೋ ಹಾಕಿದ ತಕ್ಷಣ ಕಮೆಂಟ್ ಹಾಕ್ತೀರಾ, ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇಲ್ಲ. ಫೋಟೋ ಆದರೂ ಸರಿ, ವಿಗ್ರಹ ಆದರೂ ಸರಿ, ಮನೆಯಲ್ಲಿ ಇಟ್ಕೊಳ್ಳೇಬೇಕು. ಎಲ್ಲಿವರೆಗೂ ಇಟ್ಕೊಂಡಿಲ್ಲ ಅಂದರೆ ಒಂದು ಸಣ್ಣ ಆಂಜನೇಯ ಸ್ವಾಮಿ ಫೋಟೋವನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳಿ, ಬಹಳ ಒಳ್ಳೆಯದು. ಆ ಫೋಟೋವನ್ನು ಒರೆಸ್ಕೋಬೇಕು ಶನಿವಾರದ ದಿನ. ಒರೆಸ್ಕೊಂಡು ಗಂಧ ಹಚ್ಚುವಂತಹ ಪರಿಪಾಠ ಇದ್ದರೆ ಗಂಧವನ್ನು ಹಚ್ಚಿಬಿಟ್ಟು 9 ಕುಂಕುಮದ ಬೊಟ್ಟುಗಳನ್ನು ಸ್ವಾಮಿಯ ಫೋಟೋಗೆ ಇಡಬೇಕು. ಅರಿಶಿನ ಜಾಸ್ತಿ ಹಚ್ಚಬೇಡಿ, ಗಂಡು ದೇವರುಗಳಿಗೆ ಅರಿಶಿನ ಜಾಸ್ತಿ ಹಚ್ಚಬಾರ್ದು. 9 ಅಂದರೆ ಈಗ ಹಣೆ ಮೇಲೆ, ಗದೆ ಮೇಲೆ, ಪಾದಗಳಿಗೆ, ಕೈಗೆ ಎಲ್ಲ ಸೇರಿಸಿ 9 ಕುಂಕುಮದ ಬೊಟ್ಟನ್ನು ಹಚ್ಚಿ ಹಣೆ ಮೇಲೆ ಸ್ವಲ್ಪ ಅರಿಶಿಣ ಹಚ್ಚಿದ್ರೆ ಸಾಕಾಗತ್ತೆ. ಇನ್ನು ಸ್ವಾಮಿಗೆ ತಪ್ಪದಲ್ಲೇ ತುಳಸಿ ಏರಿಸಿ, ಶನಿವಾರದ ದಿನ ತುಳಸಿಯನ್ನು ಹಾಕಿ ಮತ್ತು 18 ಎಳೆ ಗೆಜ್ಜೆ ವಸ್ತ್ರ ಹಾಕಬೇಕು ನೀವು. 18 ಎಳೆ ಅಂತಂದರೆ ಅದರಲ್ಲಿ ರೌಂಡ್ ರೌಂಡ್ ಮಾಡಿರ್ತಾರಲ್ವ, ಅದು 18 18 ಅಂತಂದಾಗ ಒಂದು ಹೆಚ್ಚಿಸಿ 19 ಬರಬೇಕು. ನಾವು ಎಣಿಸಿದ್ರೆ ಆ ಉಂಡೆಗಳು ಆ ಥರ 18 ಎಳೆ ಬರೋ ಹಾಗೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ತುಳಸಿಯನ್ನು ಹಾಕಿ ಹೂವನ್ನು ಹಾಕಿ. ದೇವ್ರ ಮನೆಯಲ್ಲಿ ಸ್ವಾಮಿ ಫೋಟೋ ಎದುರುಗಡೆನೇ ಸಪ್ರೇಟಾಗಿ ದೀಪ ಹಚ್ಚುವಂಥ ಅವಶ್ಯಕತೆ ಇಲ್ಲ. ವ್ರತ ಅಂತ ಹೇಳಿ ಮಾಡ್ತಿದ್ದಾಗ ರಾಯರ ಎದುರುಗಡೆ ದೀಪ ಹಚ್ಚುತ್ತೀರ, ಅದನ್ನು ಬಿಟ್ಟು ಉಳ್ದಂಗೆ ದೇವ್ರ ಮನೆಯಲ್ಲಿ ಏನು 2 ದೀಪ ಹಚ್ಚುತ್ತೀರಲ್ವ, ಅದೇ ದೀಪ ಅದಕ್ಕೆ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚಿ ದೇವ್ರ ಮನೆಯಲ್ಲಿ. ಮತ್ತು ಸ್ವಾಮಿಗವತ್ತು ತಪ್ಪದಲ್ಲೇ ಬಾಳೆಹಣ್ಣನ್ನು ನೈವೇದ್ಯ ಇಡಬೇಕು. ಆಂಜನೇಯ ಸ್ವಾಮಿಯನ್ನು ನಾವು ಯಾವಾಗಲೇ ಪೂಜಿಸಿದ್ರೂ ಬಾಳೆಹಣ್ಣು ಹಿಡ್ದಲೇ ಏನೇ ಪೂಜೆ ಪುನಸ್ಕಾರ ಮಾಡಿದ್ರೂ ಸ್ವಾಮಿ ಅದನ್ನು ಅರ್ಪಿಸ್ಕೊಳ್ಳೋದಿಲ್ಲ. ಬಾಳೆಹಣ್ಣು ಅಂತಂದರೆ ಅಷ್ಟು ಪ್ರೀತಿ ಆ ನಮ್ಮಪ್ಪನಿಗೆ. ಸೊ ಹಾಗಾಗಿ ನೀವು ಬಾಳೆಹಣ್ಣನ್ನು ನೈವೇದ್ಯವನ್ನು ತೋರಿಸ್ಬಿಟ್ಟು ಧೂಪ ದೀಪವನ್ನು ತೋರಿಸಿ ಕೈ ಮುಕ್ಕೊಳ್ಳಿ. ಇಷ್ಟೇ ಪೂಜೆ ಮಾಡುವಂತಹ ವಿಧಾನ ಆಂಜನೇಯ ಸ್ವಾಮಿಗೆ. ಇದಾದಮೇಲೆ ನೀವು ವ್ರತ ಮಾಡೋದಕ್ಕೆ ರಾಯರಿಗೆ ಏನೆಲ್ಲ ನೀವು ಪೂಜೆ ಪುನಸ್ಕಾರ ಮಾಡ್ತೀರಾ, ಇಷ್ಟು ಮೊದಲು ಆಂಜನೇಯ ಸ್ವಾಮಿ ಪೂಜೆಯನ್ನು ಮಾಡುವಂತಹ ಪರಿಪಾಠ ಗೊತ್ತಾಯಿತು ಅಂತೇಳಿ ಅಂದ್ಕೊತೀನಿ. ಹೂಗಳನ್ನು ಹಾಕಿ ದೀಪವನ್ನು ಅಂಟಿಸ್ಕೊಳ್ಳಿ. ಅದಾದಮೇಲೆ ರಾಯರಾಗೆ ಏನೆಲ್ಲ ಅಲಂಕಾರ ಮಾಡ್ತೀರಾ ಮಾಡಿಕೊಂಡು ರಾಯರಿಗೆ ದೀಪವನ್ನು ಹಚ್ಚಿ ಆಮೇಲೆ ಊದ್ಬತ್ತಿಯನ್ನು ಬೆಳಗಿ ಸ್ವಾಮಿಯ ಅಷ್ಟೋತ್ರ ಬರೋ ಹಾಗಿದ್ರೆ ಹೇಳ್ಕೊಳ್ಳಿ. ಆಂಜನೇಯ ಸ್ವಾಮಿದು ಅಷ್ಟೋತ್ರ ಬರುತ್ತಲ್ವ, ಆ ಅಷ್ಟೋತ್ರವನ್ನು ಹೇಳ್ಕೊಂಡು ಈ ವ್ರತ ನಾವು ಮಾಡ್ತಾಯಿದ್ದೀವಿ ಅಂದರೆ ರಾಯರಿಗೆ ನೀವು ಏನು ವ್ರತ ಮಾಡ್ತಾಯಿದ್ದೀರಾ ಹೇಳ್ಕೋಬೇಕು. ಅಂದರೆ ಏನು ಕಷ್ಟಕ್ಕೋಸ್ಕರ ಈ ವ್ರತ ಮಾಡ್ತಾಯಿದ್ದೀವಿ ಅಂತ ಹೇಳ್ಕೊಂಡು ರಾಯರೊಟ್ಟಿಗೆ ನೀವು ಸಹ ಸೇರಿ ಅನುಗ್ರಹ ಮಾಡಿ ನಮ್ಮ ಕಷ್ಟವನ್ನು ಕಳೀರಿ ಅಂತ ಹೇಳಿ ಸ್ವಾಮಿನ ಬೇಡ್ಕೊಡಿ. ಬೇಡಿಕೊಂಡು ರಾಯರ ಪೂಜೆಯನ್ನು ಮಾಡ್ಕೊಳ್ಳಿ. ಇದಿಷ್ಟನ್ನು ನೀವು ಮಾಡ್ತಾ ಹೋಗಿ, ಬಹಳ ಬೇಗ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ. ಆಮೇಲೆ ಸ್ವಾಮಿನ ಯಾರೆಲ್ಲ ಸರಿಯಾಗಿ ಪೂಜೆ ಮಾಡ್ತೀರಾ ಅಂಥವ್ರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಉಳಿಯೋದಿಲ್ಲ. ಈ ಥರ ನೆಗೆಟಿವ್ ಎನರ್ಜಿಗಳಿಂದಲೇ ಮನೆಯಲ್ಲಿ ನಾನಾ ತರಹ ತೊಂದರೆ ಇರುತ್ತೆ. ಶನಿವಾರ ಸರಿಯಾದಂತಹ ರೀತಿಯಲ್ಲಿ ಸ್ವಾಮಿ ಪೂಜೆ ಮಾಡಿ. ಮನೆಯಲ್ಲಿ ತುಂಬ ಕಷ್ಟ ಅಂತಂದರೆ ಶನಿವಾರದೊತ್ತು ಹೋಗ್ಬಿಟ್ಟು ಆಂಜನೇಯ ಸ್ವಾಮಿ ದರ್ಶನ ಮಾಡಿ ಎಳ್ಬತ್ತಿಯನ್ನು ಹಾಕಿಬಿಟ್ಟು ಬನ್ನಿ. ಮುಂದೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ರಾಯರನ್ನು ಯಾರು ಪೂಜೆ ಮಾಡ್ತಾರೆ ಅಂತಹವ್ರಿಗೆ ಸ್ವಾಮಿ ಬಹಳ ಬೇಗ ಒಲಿತಾರೆ. ಇಬ್ಬರೂ ಸೇರಿ ಒಲಿದಾಗ ಬಹಳ ಬೇಗ ನೀವು ಜೀವನದಲ್ಲಿ ಒಳಿತನ್ನು ಕಾಣ್ತಾ ಹೋಗ್ತೀರ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಅದ್ರ ಜೊತೆಗೆ ನೋಡಿ, ನೀವು ಏನೀಗ ಸ್ವಾಮಿ ಫೋಟೋ ಕಾಣ್ತಾ ಇದೆಯಲ್ವ ಈ ವಿಡಿಯೋನಲ್ಲಿ, ಇದು ತುಮಕೂರಿನಲ್ಲಿರುವಂತಹ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ. ತುಮಕೂರಿನಲ್ಲಿ ಹನುಮಂತಪುರ ಅಂತ ಹೇಳಿ ಒಂದು ಏರಿಯಾ ಇದೆ. ಸರೌಂಡಿಂಗ್ ಅವ್ರು ಯಾರಾದರೂ ಇದ್ದರೆ ಈ ಕಡೆ ಬಂದಾಗ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಏನು ಈ ದೇವಾಲಯದ ವಿಶೇಷತೆ ಅಂದರೆ, ಸ್ವಾಮಿಯ ಬಾಯಿಗೆ ಬಾಳೆಹಣ್ಣನ್ನು ಕಚ್ಚಿಸಿ ಫಲವನ್ನು ಕೇಳ್ತಾರೆ. ಅಂದರೆ ಈಗ ನಾವೇನೋ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತೀವಿ, ಆ ಕಾರ್ಯ ಆಗುತ್ತಾ ಇಲ್ವಾ, ಆಗೋದಾದರೆ ಸ್ವಾಮಿಗೆ ಪ್ರಸಾದ ಕೊಡು ಅಂತ ಹೇಳಿ ಮನಸ್ಸಿನಲ್ಲಿ ಕೇಳಿಕೊಂಡು ಅರ್ಚಕರ ಕೈಲಿ ಆ ಬಾಳೆಹಣ್ಣನ್ನು ಕೊಟ್ಟರೆ ಸ್ವಾಮಿಯ ಬಾಯಿಗೆ ಕಚ್ಚಿಸ್ತಾರೆ. ನೀವು ಸ್ವಾಮಿ ಕೈ ಮುಗಿದು ಪ್ರದಕ್ಷಿಣೆ ಬರಬೇಕು ದೇವಸ್ಥಾನದ ಸುತ್ತ. 3 ಪ್ರದಕ್ಷಿಣೆ ಅಂದರೆ ನೀವು ಮನಸ್ಸಲ್ಲಿ ಅನ್ಕೋಬೇಕು, 3 ಪ್ರದಕ್ಷಿಣೆನೋ ಇಲ್ಲ 5 ಪ್ರದಕ್ಷಿಣೆ ಹಾಕೋದ್ರೊಳಗೆ ಕೊಟ್ಬಿಡಪ್ಪ ಕೆಲಸ ಆಗೋಂಗಿದ್ರೆ ಅಂತ. ಆಗುತ್ತೆ ಅನ್ನಂಗಿದ್ರೆ ನೀವಿನ್ನೂ 4 ಹೆಜ್ಜೆ ಇಟ್ಟಿರಲ್ಲ, ಆಗಲೇ ಕೊಟ್ಬಿಡುತ್ತೆ. ಕೆಲಸ ಆಗಲ್ಲ ಅಥವಾ ನಿಮ್ಗೆ ಅದರಿಂದ ಅನಾನುಕೂಲ ಹೆಚ್ಚು ಅನ್ನಂಗಿದ್ರೆ ನೀವು 10 ಪ್ರದಕ್ಷಿಣೆ ಹಾಕಿದ್ರೂ ಬಾಳೆಹಣ್ಣು ಬಾಯಿಂದ ಬೀಳಲ್ಲ. ಯಾರಾದರೂ ಈ ಕಡೆ ತುಮಕೂರು ಕಡೆ ಬಂದಾಗ ದಯಮಾಡಿ ಈ ದೇವಸ್ಥಾನವನ್ನು ಒಂದು ಸರ್ತಿ ನೋಡಿ. ಬಹಳ ಪುರಾತನವಾದಂತಹ ದೇವಸ್ಥಾನ ಇದು. ಎಲ್ರಿಗೂ ಸಹ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ. ನಮಸ್ಕಾರ.